ಹಲೋ.
ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
i20 ಅಣ್ಣ.
Model sir?
2010 ಮಾಡಲ್ಲು.
ಓನರ್ ಎಷ್ಟಿದ್ದಾರೆ?
ನಾವು ಫೋರ್ತ್ ಓನರು.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
86.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಎಲ್ಲ 90% ಇದೆ ಅಣ್ಣ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಎಲ್ಲ ಇದೆ ಅಣ್ಣ, ನಮ್ಮ ಹೆಸರಲ್ಲೇ ಇದೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಗಾಡಿದು?
ಫಸ್ಟ್ ಪಾರ್ಟಿನೇ ಇದೆ, ಬಂಪರ್ ಟು ಬಂಪರು.
ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ ಅಣ್ಣ, ರೀಸೆಂಟಾಗಿ ಸರ್ವಿಸ್ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ.
ಬಿಲ್ಲು ಇದೆ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಅದೇ 1.20 ಇದೆ. ಅವರು ಲೋನ್ ಕಂಟಿನ್ಯೂ ಮಾಡ್ಕೊಳಂಗಿದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ, ಇಲ್ಲ ಕ್ಲಿಯರ್ ಮಾಡ್ಕೊಳ್ಬೇಕಾ NOC ಕೊಡ್ತೀನಿ.
ಅದೇ ಪಾರ್ಟಿ ಹೆಂಗೆ ಹೇಳ್ತಾರೆ ಹಂಗ?
ಹೌದು.
ಎಲ್ಲಿ ಗಾಡಿ Location?
ಕೆಂಗೇರಿ, ಕೆಂಗೇರಿ.
ಕೆಂಗೇರಿನಾ?
ಹಾಂ.
ಏನು ಹೇಳ್ತೀರಿ ಗಾಡಿ ರೇಟು, ಲೋನ್ ಎಲ್ಲ ಸೇರಿಬಿಟ್ಟು?
ನಾ ಲೋನ್ 1.20 ಇದೆ.
ಹ್ಞೂ.
ನನ್ನ ಗಾಡಿ 2.60 ಹೇಳ್ತಾ ಇದ್ದೀನಿ.
ಲೋನ್ ಬಿಟ್ಟು 2.60, ಲೋನ್ ಸೇರಿನಾ?
ಇಲ್ಲ, ಲೋನ್ ಸೇರಿ 2.60 ಹೇಳ್ತಾ ಇದ್ದೀನಿ. ಅವ್ರು 1.20 ಕ್ಲಿಯರ್ ಮಾಡ್ಕೊಳಂಗಿದ್ರೆ ಡೈರೆಕ್ಟಾಗಿ ಬರಲಿ ಮುಂದೆ, ಅವ್ರ ಮುಂದೆನೇ ಬೇಕಾದರೆ ಎತ್ಕೊಂಡೋಗಿ ಕ್ಲಿಯರ್ ಮಾಡಿ NOC ಕೊಡ್ತೀನಿ.
ಹ್ಞೂ.
ಹಾಂ.
ಟೋಟಲ್ ಅಷ್ಟು ಅಮೌಂಟ್ ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದು ಹೌದು, ಅವ್ರ ಮುಂದೆನೇ 5 ನಿಮಿಷದಲ್ಲೇ ಮಾಡಿಸ್ಕೊಟ್ಬಿಡ್ತೀನಿ.
ರೇಟ್?
ಮೊಬೈಲಲ್ಲೇ ಮಾಡ್ಬೋದು ಅದು, ಬಜಾಜ್ ಫೈನಾನ್ಸಲ್ಲಿದೆ.
ಹಾಂ ಹಾಂ ಹಾಂ
ಕ್ಲಿಯರ್ ಮಾಡಿಕೊಡ್ತೀನಿ.
ಓಕೆ, ಫೈನಲ್ ಅದು ಎಲ್ಲಿ ಗಂಟೆ ಆಗುತ್ತೆ ಸರ್ ಇನ್ನು ರೇಟು?
ಅಣ್ಣ, ಫೈನಲ್ 2.50 ಇದೆ ಅಣ್ಣ. ಎಲ್ಲ ಗಾಡಿ ₹1 ಖರ್ಚಿಲ್ಲ.
ಹ್ಞೂ.
ಸಿಸ್ಟಮ್ ಎಲ್ಲ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹ್ಞೂ.
ಗಾಡಿ ಬಂದು ಓಡಿಸಿ ನೋಡಲಿ. ರೀಸೆಂಟಾಗಿ ಕ್ಲಚ್ ಪ್ಲೇಟ್ ಎಲ್ಲ ಹಾಕ್ಸಿರೋದು 12,000 ಕೊಟ್ಟು.
ಹ್ಞೂ.
ಗಾಡಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ಸಬ್ ಊಫರ್ ಏನಾರು ಐತಾ?
ಎಲ್ಲ ಇದೆ.
ಹ್ಞೂ, ಸರಿ ಸರ್, ವಿಡಿಯೋ ಸಬ್ಮಿಟ್ ಮಾಡಿದ್ರೆ ನಮ್ಮ ಚಾನಲ್ ಕಡೆಯಿಂದ ಬಂದು ನಾನು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ದಯವಿಟ್ಟು ಕೊಡ್ತೀನಿ ಅಣ್ಣ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.